7-8 ವರ್ಷದಿಂದ ಶ್ರೀ ಗುರು ಚರಂತಾಶ್ರಮ ಅಂತೇಳಿ ಸಾವಯವ ಕೃಷಿ ಆಶ್ರಮ ಮಾಡಿಕೊಂಡು ಆಶ್ರಮದಲ್ಲಿ ಬಂದ ಬೆಳೆಯ ಮೌಲ್ಯವರ್ಧನೆ ಮಾಡಿ ಒಂದಿಷ್ಟು ಔಷಧಿಗಳನ್ನು ಮತ್ತು ಸಾವಯವ ಕೃಷಿ ದವಸ ಧಾನ್ಯಗಳನ್ನು ಮತ್ತು ಮೌಲ್ಯವರ್ಧನೆ ಮಾಡಿದ ಪದಾರ್ಥಗಳನ್ನು ನಮ್ಮಲ್ಲಿ ಇಟ್ಟೇವೆ. ನಮ್ಮಲ್ಲಿ ಗೋ ಸಂಜೀವಿನಿ ಅಂಥೇಳಿ ಮಾಡೇವಿ. ನಾವು ಮೊದಲು ಗೋಮೂತ್ರ ಅರ್ಕ ಮಾಡ್ತಿದ್ವಿ. ಗೋಮೂತ್ರ ಕಾಸಿ ಅದನ್ನು ಕುದಿಸಿ ಹಬೆ ಸಂಗ್ರಹ ಮಾಡಿ ಅದನ್ನು ಕಂಡೆನ್ಸ್ ಮಾಡಿ ಲಿಕ್ವಿಡ್ ಮಾಡಿ ಮಾಡ್ತಿದ್ದು ಗೋಮೂತ್ರ ಅರ್ಕ ಅಂತ ಕರಿತೀವಿ. ಈಗ ಇದು ಗೋ ಸಂಜೀವಿನಿ ಅಂತೇಳಿ ಬಸವರಾಜ್ ಪಾಟೀಲ್ ಸೇಡಮ್ ಅವರ ಮಾರ್ಗದರ್ಶನದೊಳಗೆ ನಾವು ಬೆಳಗ್ಗೆ 5 ಗಂಟೆ ಒಳಗನ ನಾವು ಗೋಮೂತ್ರ ಸಂಗ್ರಹ ಮಾಡಿ ಕೆಳಗೆ ಬೀಳಾರ್ದಂಗೆ ಅದನ್ನು ಸಂಗ್ರಹ ಮಾಡಿ ಅದನ್ನು ಅದ್ರ pH level 9 point something ಇರೋದನ್ನು 3.7ಗೆ ರೆಡ್ಯೂಸ್ ಮಾಡಿ ಅದಕ್ಕೆಲ್ಲ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಇದು ಗೋ ಸಂಜೀವಿನಿ ತಯಾರು ಮಾಡಿವಿ. ಇದಕ್ಕೆ ಸುಮಾರು 96 ಕಾಯಿಲೆ ವಾಸಿ ಆಗ್ತದೆ. ನೀವು ಆ ಗೋ ಸಂಜೀವಿನಿ ಮತ್ತು ಗೋಮೂತ್ರ ಅರ್ಕ ತೊಗೊಳೋದ್ರಿಂದ ಏನಾಗ್ತೈತೆ ಅನ್ನೋದಕ್ಕೆ ಒಂದು ಪ್ರಾತ್ಯಕ್ಷಿಕೆ ಮಾಡ್ತೀನಿ. ಇದಕ್ಕೆ ನೀರು ಹಾಕ್ತೀವಿ ನಾವು, ಫಿಲ್ಟರ್ ನೀರು ಹಾಕಪ್ಪ, ನೀರು ಹಾಕ್ತೀವಿ. ನಾವು ಹುಟ್ಟಿದಾಗ ನಮ್ಮ ದೇಹದ ಪ್ರಕೃತಿ ಈ ನೀರು ಹೆಂಗೆ ಪರಿಶುದ್ಧ ಐತೆ, ಮಿನರಲ್ ವಾಟರ್ ಥರ ನಮ್ಮ ದೇಹ ಹಂಗೆ ಇರ್ತತೆ. ಈ ನಾವು ಈ ರಾಸಾಯನಿಕ ಹಾಕಿ ಬೆಳೆಸಿದ ದವಸ ಧಾನ್ಯ, ಸೊಪ್ಪು, ತರಕಾರಿ ಊಟ ಮಾಡಿ ನಮ್ಮ ಆರೋಗ್ಯದ ಸ್ಥಿತಿ ಈ ರೀತಿ ಕಲುಷಿತ ಆಗಿರ್ತತೆ. ಇದು ನಾವು ಅಯೋಡಿನ್ ಟಿಂಚರ್ ಹಾಕಿವಿ. ಹಾಕೋದ್ರಿಂದ ಇದು ಬಣ್ಣ ಆಗ್ತತೆ, ಅದು ಕಲುಷಿತ ಆಗ್ತತೆ. ನಾವು ಇಂಥ ಒಂದು ರಾಸಾಯನಿಕ ಬೆಳೆಸಿದ ದವಸ ಧಾನ್ಯ ಊಟ ಮಾಡೋದ್ರಿಂದ ನಮ್ಮ ದೇಹದ ಸ್ಥಿತಿ ಈ ರೀತಿ ಆಗ್ತತೆ. ಇದಕ್ಕೆ ನಾವು ಗೋಮೂತ್ರ ತೊಗೊಂಡ್ರೆ ಏನಾಗ್ತತೆ ಅನ್ನೋದಕ್ಕೆ ಒಂದು ಪ್ರಾತ್ಯಕ್ಷಿತೆ. ಗೋಮೂತ್ರ ನಮ್ಮಲ್ಲೇ ತಯಾರು ಮಾಡಿದ ಗೋ ಸಂಜೀವಿನಿಯನ್ನು ಹಾಕ್ತೀವಿ. ಮತ್ತು ಅದೆಲ್ಲ ಪರಿಶುದ್ಧವಾಗಿ ಮೊದಲು ಯಥಾಸ್ಥಿತಿ ನೀರು ಹೆಂಗಿತ್ತು ಆ ರೀತಿ ಪರಿಶುದ್ಧವಾಗಿ ಆಗ್ತು. ಹಾಗೆ ಗೋಮೂತ್ರ ತೊಗೊಳೋದ್ರಿಂದ ಸಾಕಷ್ಟು ಬದಲಾವಣೆಗಳು, 96 ಕಾಯಿಲೆ ವಾಸಿ ಆಗ್ತತೆ. ಇದಕ್ಕೆ ಗೋ ಸಂಜೀವಿನಿ ಅಂತ ಕರೆದಿವಿ ಗೋನ. ಆಮೇಲೆ ಇಲ್ಲಿ ನಾವು ಕೇಶ ತೈಲ ಮಾಡಿವಿ ನಮ್ಮಲ್ಲಿ. ಇವು ಎಲ್ಲವನ್ನೂ ನಾವು ಆನ್ಲೈನ್ ಮುಖಾಂತರ ಯಾರಾದರೂ ಸಂಪರ್ಕ ಮಾಡಿದರೆ ಅವರಿಗೆ ಕೊರಿಯರ್ ಮುಖಾಂತರ ಪಾರ್ಸಲ್ ಕಳಿಸ್ತೇವೆ. ಇದು ನೋವು ನಿವಾರಣೆ ತೈಲ ಅಂಥೇಳಿ, ಪಂಚಗವ್ಯ ಅರ್ಕ ಅಂತೇಳಿ. ಇದು ಪಂಚಗವ್ಯ ಥೆರಪಿ ಮಾಡೋರು ಡಾಕ್ಟ್ರು ಇತ್ತೀಚೆಗೆ ಕ್ಯಾನ್ಸರ್ ಆದವ್ರಿಗೆ ಸಹಿತ ಇದನ್ನು ಬಳಸ್ತಾರೆ. ಆಮೇಲೆ ದಂತ ಮಂಜನ ಮಾಡೀವಿ ನಾವು. ಈ ಉತ್ತರಾಣಿ ಕಡ್ಡಿ ಮತ್ತು ಆಕಳದ ಸಗಣಿ ಮತ್ತು ಪಚ್ಚಕರ್ಪೂರ, ಲವಂಗ ಅವನ್ನೆಲ್ಲ ಹಾಕಿ ದಂತ ಮಂಜನ ಮಾಡೀವಿ. ನಮ್ಮಲ್ಲಿ ಆಕಳ ತುಪ್ಪ, ಪರಿಶುದ್ಧವಾದ ಆಕಳ ತುಪ್ಪ, ಅದರಲ್ಲಿ ಗಿರ್ ಆಕಳದ್ದು ಬೇರೆ ಮತ್ತು ಬೇರೆ ನಮ್ಮ ದೇಶಿ ತಳಿ ಆಕಳದ್ದು ತುಪ್ಪ ನಮ್ಮಲ್ಲಿ ಸಿಗುತ್ತೆ.
ಆಮೇಲೆ ನಾವು ಈ ಅಗ್ನಿಹೋತ್ರಿ ಮಾಡೋರಿಗೆ ಬೆರಣಿ ಮಾಡಿ ಅದನ್ನು ನಾವು ಮಾರ್ತೀವಿ. ಸುಮಾರು ಒಂದು 50 ರೂಪಾಯಿಗೆ ಸುಮಾರು ಒಂದು 10 ಬೆರಣಿಯನ್ನು ನಾವು ಮಾರ್ತೀವಿ. ಅದು ಕೆಜಿಗಟ್ಟಲೆ ತೊಗೋತಾರೆ. ಆಮೇಲೆ ನಮ್ಮಲ್ಲಿ ಶಿವಯೋಗಿ ಮಂದಿರದಲ್ಲಿ ತರಬೇತಿಯನ್ನು ತೊಗೊಂಡು ಭಸ್ಮ, ಕ್ರಿಯಾ ಭಸ್ಮ ಮಾಡ್ತೀವಿ. ನಾವು ಈ ಋಷಿಮುನಿಗಳು, ಸಾಧಕರು, ಸ್ವಾಮೀಜಿಯವರು ಅವರೆಲ್ಲ ಜನಸಾಮಾನ್ಯರು ಹೆಂಗೆ ಬಂಗಾರಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೋ ಈ ಭಸ್ಮಕ್ಕೆ ನಾವು ಗುರುಗಳೆಲ್ಲ ಅಷ್ಟೇ ಮಹತ್ವವನ್ನು ಕೊಡ್ತೀವಿ. ಅದು ಪರಿಶುದ್ಧವಾದ ಕ್ರಿಯಾ ಭಸ್ಮ ನಮ್ಮಲ್ಲಿ ತಯಾರಾಗ್ತತೆ. ನಮ್ಮಲ್ಲಿ ನಾವು ಜೇನು ಸಾಕಾಣಿಕೆ ಮಾಡ್ತೀವಿ. ಸುಮಾರು ಒಂದು 40 ಬಾಕ್ಸು ಇಟ್ಟಿವಿ. ನಮ್ಮಲ್ಲಿ ಚಂದ್ರಗೌಡ ಅಂತೇಳಿ ಜೇನು ಸಾಕಾಣಿಕೆ ತಜ್ಞ ಅದಾರ. ಅವರ ಮಾರ್ಗದರ್ಶನದೊಳಗೆ ಸುಮಾರು ಈಗಾಗಲೇ ಒಂದು 50ರಿಂದ 60 ಕ್ವಿಂಟಲ್ ತುಪ್ಪ ನಮ್ಮಲ್ಲಿ ಸಂಗ್ರಹ ಮಾಡೀವಿ. ಅದನ್ನು ಜನರಿಗೆ ಕೊಟ್ಟಿವಿ ಕೂಡ. ಆಮೇಲೆ ಈ ಕಷಾಯ ಪೌಡ್ರ್ ಮಾಡ್ತೀವಿ, ನೋವು ನಿವಾರಣೆ ಮತ್ತು ಕಷಾಯ ಪೌಡ್ರು. ಆಮೇಲೆ ತೂಕವನ್ನು ಕಡಿಮೆ ಮಾಡ್ತಕ್ಕಂಥ ಕಷಾಯ ಪೌಡ್ರನ್ನು ಮಾಡ್ತೀವಿ. ಆಮೇಲೆ ಅಲ್ವೇರಾ ಮತ್ತು ಹಸೆ ಕಡಲೆ ಹಿಟ್ಟಿನ ಸೋಪು, ಆರೋಗ್ಯಕರವಾಗಿ ರಾಸಾಯನಿಕ ಬಳಸಲಾರ್ದಂಗೆ ಸಾವಯವ ಕೃಷಿಯಿಂದ ಬೆಳೆದ ದವಸ ಧಾನ್ಯದಿಂದನ ಈ ಸೋಪನ್ನು ಮಾಡ್ತೀವಿ. ಆಮೇಲೆ ಈ ಧೂಪದ ಬತ್ತಿಯನ್ನು ಇಲ್ಲಿ ತಯಾರು ಮಾಡ್ತೀವಿ. ಪ್ರಣತಿಯನ್ನು ಇಲ್ಲಿ ತಯಾರು ಮಾಡ್ತೀವಿ. ಆಮೇಲೆ ಗಣಪತಿಯನ್ನು ಮಾಡಿವಿ. ಇದೆಲ್ಲ ಸಾಕಷ್ಟು ಒಂದು 150 ಪದಾರ್ಥಗಳನ್ನು ನಮ್ಮ ಚರಂತ ಆಶ್ರಮದಲ್ಲಿ ನಮ್ಮೆಲ್ಲ ಶಿಷ್ಯ ಬಳಗರ ಸಹಕಾರದಿಂದ ಮಾಡ್ಕೊಂಡು ಬಂದ್ವಿ. ಏನಾದರೂ ಆಮೇಲೆ ಉಪ್ಪಿನಕಾಯಿ ನಮ್ಮಲ್ಲೇ ಬೆಳೆದ ನಿಂಬೆ, ಸಾವಯವ ಕೃಷಿಯಿಂದ ಬೆಳೆದ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಆಮೇಲೆ ಕರಿಬೇವಿನ ಉಪ್ಪಿನಕಾಯಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಶೇಂಗಾ ಚಟ್ನಿ, ಆಮೇಲೆ ಪುಟಾಣಿ ಚಟ್ನಿ, ಅಗಸಿ ಚಟ್ನಿ, ಗುರಾಳ್ ಚಟ್ನಿ, ಅವೆಲ್ಲ ನಮ್ಮಲ್ಲೇ ಬೆಳೆದ ದವಸ ಧಾನ್ಯದಿಂದನ ಸಾವಯವ ಕೃಷಿ ಮೌಲ್ಯವರ್ಧನೆ ಮಾಡಿ ಅದಕ್ಕೆ ಪದಾರ್ಥವನ್ನು ಮಾಡಿವಿ. ಇನ್ನೊಂದು ಗ್ರೀನ್ ಪೌಡ್ರ್ ಅಂತ ಮಾಡಿವಿ. ಇದು ಯಾರು ಸುಸ್ತಿರ್ತಾರೋ ಅವ್ರಿಗೆ ಇದನ್ನು ಒಂದು ಚಿಟಿಕೆ ಚೂರ್ಣ ಜೇನುತುಪ್ಪದಾಗ ತೊಗೊಂಡ್ರೆ ಒಂದು 2-3 ದಿನದೊಳಗನ ಮತ್ತೆ ಚೇತರಿಕೆ ಆಗ್ತಕ್ಕಂಥ ಒಂದು ಗ್ರೀನ್ ಪೌಡ್ರ್ ನಮ್ಮಲ್ಲಿ ಮಾಡಿವಿ. ಸುಮಾರೊಂದು. ಆಮೇಲೆ ಕಾಂತಿ ಲೇಪನ ಅಂಥೇಳಿ ಹೆಣ್ಮಕ್ಳು ಈ ಬ್ಯೂಟಿ ಪಾರ್ಲರ್ಗೆ ಹೋಗಿ ರಾಸಾಯನಿಕ ಎಲ್ಲ ಹಚ್ಕೊಂಡು ಗುಳ್ಳಿ ಎಲ್ಲ ಬರ್ಸ್ಕೊಂಡು ಸಾಕಷ್ಟು ಮುಖ ಕೆಟ್ಟು ಹೋಗ್ತತೆ. ಅಂಥ ಒಂದು ವಾತಾವರಣದೊಳಗೆ ನಾವು ಕಾಂತಿ ಲೇಪನ ಅಂಥೇಳಿ ಆಯುರ್ವೇದದಿಂದನ ಮುಲ್ತಾನಿ ಮಟ್ಟಿ ಸಹಕಾರ ಇಟ್ಕೊಂಡು ಕಾಂತಿ ಲೇಪನವನ್ನು ತಯಾರು ಮಾಡಿವಿ. ಇಷ್ಟು ಎಲ್ಲ ಪದಾರ್ಥಗಳು ನೀವು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಯಾವ ಪದಾರ್ಥ ಬೇಕಂತ ಕೇಳಿದ್ರೆ ಆನ್ಲೈನ್ದೊಳಗೆ ಕೊಡೋ ಒಂದು ವ್ಯವಸ್ಥೆ. ನಮ್ಮ ಅಗ್ರಿಬೊಮ್ಮನಲ್ಲಿ ಸುಭಿಕ್ಷ ಆರೋಗ್ಯ ಕಣಜ ಅಂತೇಳಿ ಒಂದು ಮಳಿಗೆಯನ್ನು ಮಾಡೀವಿ. ಆ ಮಳಿಗೆ ಒಳಗೆ ನಮ್ಮ ಭಾಗದಲ್ಲಿ ಬೆಳೆದ ಸಾವಯವ ಕೃಷಿಯಿಂದ ಬೆಳೆದ ರೈತರ ಪದಾರ್ಥಗಳನ್ನು ತಗೊಂಡು ಅಲ್ಲೊಂದು ಮಳಿಗೆಯನ್ನು ಮಾಡೀವಿ. ಅಲ್ಲೆಲ್ಲ ಸಿರಿಧಾನ್ಯಗಳು ಸಿಗ್ತಾವೆ, ಸಾಕಷ್ಟು ಔಷಧಿಗಳು ಸಿಗ್ತಾವೆ. ಇತ್ತೀಚೆಗೆ ಒಂದು ಐವೆಲ್ ಅಂತೇಳಿ ಆಯುರ್ವೇದ ಔಷಧಿ ಸಂಸ್ಥೆಯಿಂದ ಒಪ್ಪಂದ ಮಾಡಿಕೊಂಡು ಸುಮಾರು 40% ಕಡಿಮೆ ದರದೊಳಗೆ ಆ ಆಯುರ್ವೇದ ಔಷಧಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೀವಿ. ಇಷ್ಟು ನಮ್ಮ ಚರಂತ ಆಶ್ರಮದಿಂದ ಮೌಲ್ಯವರ್ಧನೆ ಮಾಡಿದ ಪದಾರ್ಥಗಳ ಇದಾವಂತ ಹೇಳಕ್ಕೆ ನಾನು ಬಯಸ್ತೇನೆ. ಆಗ್ತದಂತ ನಾನು ಆಗಲೇ ಹೇಳಿದೆ. ಇದು sugar, BP, acidity, gastric, constipation ಆಗ್ಲಾರ್ದಂಗೆ, ಮತ್ತು ಈ ವೆರಿಕೋಸು ಇಂಥವೆಲ್ಲ, ಇಸುಬು ಇಂಥವೆಲ್ಲ ಸಾಕಷ್ಟು ಕಾಯಿಲೆಗಳು ವಾಸಿ ಆಗ್ಯಾವು. ಇದಕ್ಕೆ 96 ಕಾಯಿಲೆ ವಾಸಿ ಆಗ್ತತೆ. ಯಾರೋ ಒಂದು ಇಬ್ಬರು ಮೂವರು ಅಮೇರಿಕದವರು ಡಾಕ್ಟರ್ಸ್ ಬಂದು ಇದೆಲ್ಲ ಪೇಟೆಂಟ್ ಕೇಳಿದರು. ನಾವು ಪೇಟೆಂಟ್ ಕೊಡಲ್ಲ, ನಮ್ಮ ಮಟ್ಟದ ಪೇಟೆಂಟ್ ಮಾಡ್ತೀವಿ. ಇಲ್ಲಿ ಜನಕ್ಕೆ ಇದು ಕಡಿಮೆ ದರದೊಳಗೆ ಔಷಧಿ ಸಿಗಲಿ ಅಂತೇಳಿ ನಾವು ಅದನ್ನು ನಿರಾಕರಿಸಿ ನಮ್ಮಲ್ಲೇ ಪೇಟೆಂಟ್ ಮಾಡೋ ಒಂದು ವ್ಯವಸ್ಥೆ ಇಟ್ಟಿವಿ. ಇದು ಪಂಚಗವ್ಯ ಅರ್ಕ ಅಂತೇಳಿ ನಾವಿದು 50 ರೂಪಾಯಿ ಕೊಡ್ತೀವಿ. ಇದನ್ನು ಬೆಂಗಳೂರಾಗ 5,000 ರೂಪಾಯಿ ಕೊಡ್ತಾರೆ. ಇದೇ ಸೇಮ್ ಫಾರ್ಮುಲಾ ಇರೋದನ್ನು ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಇದನ್ನು ಬೆಂಗಳೂರೊಳಗೆ ಸೇಮ್ ಫಾರ್ಮುಲಾ ಇರೋ ಔಷಧಿ 5,000 ರೂಪಾಯಿಗೆ ಮಾರ್ಕೊಳ್ತಾರೆ. ನಾವಿದು 50 ರೂಪಾಯಿ ಇಟ್ಟಿವಿ. ನಮಗೇನು 50 ರೂಪಾಯಿ ಏನು ಖರ್ಚಾಗ್ತತೆ, ಆ ಖರ್ಚು ಬಂದರೆ ಸಾಕು, ಜನರಿಗೆ ಆರೋಗ್ಯ ಕೊಟ್ಟರೆ ಸಾಕಂತ ಒಂದು ನಿರ್ಧಾರ ಇಟ್ಕೊಂಡು ಇಂಥವೆಲ್ಲ ಸುಮಾರು ಒಂದು 150 ಔಷಧಿಯನ್ನು ನಮ್ಮಲ್ಲಿ ತಯಾರು ಮಾಡ್ತೀವಿ.
ಅಸ್ತಮ.
ನಕ್ಷತ್ರ ತಿಥಿ ಬಂದಾಗ ನಮ್ಮ ಡಾಕ್ಟರ್ ಬಸವರಾಜ್ರವರು ಆಸ್ತಮಕ್ಕೆ ಔಷಧಿಯನ್ನು ಕೊಡ್ತಾರೆ. ಮತ್ತು ಕಣ್ಣಿಗೆ ಪರಿಶುದ್ಧ ಹನಿ ಅಂತೇಳಿ ಅದು ಪೊರೆ ಬರಲಾರ್ದಂಗೆ, ಚಸ್ಮಾ ಬರಲಾರ್ದಂಗೆ, ಆಪ್ರೇಷನ್ ಮಾಡಿಸ್ಕೊಳ್ಳಾರ್ದಂಗೆ 5 ವರ್ಷದ ಮೇಲೆ 100 ವರ್ಷದವರೆಗೆ ಯಾರಿಗೆ ಬೇಕಾದರೂ ಅವರಿಗೆ ಪ್ರತಿ ತಿಂಗಳು ಪ್ರತಿ ಹುಣ್ಣಿಮೆ ಉಚಿತವಾಗಿ ಅದು ಕಣ್ಣಿನ ಶುದ್ಧ ಹನಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸಾಕಷ್ಟು ಜನ ಪೊರೆ ಬಂದವರು, ಈ ಶುಗರ್ದಿಂದ ಗ್ಲುಕೋಮಾದಿಂದ ಕಣ್ಣು ಕಾಣದೇ ಇರ್ತಕ್ಕಂಥವ್ರು ಸಹಿತ ಸಾಕಷ್ಟು ಜನ ವಾಸಿ ಆಗ್ಯಾರ. ಅದು ಪ್ರತಿ ಹುಣ್ಣಿಮೆ ನಾವು ಆಯುರ್ವೇದ ಉಚಿತ ಕ್ಯಾಂಪ್ ಮಾಡ್ತೀವಿ. ಅದರ ಉಪಯೋಗನೂ ಜನಸಾಮಾನ್ಯರು ಪಡ್ಕೊಳ್ಳಿ ಅಂತ ಹೇಳಿ ಬಯಸ್ತೇನೆ.
ಓಕೆ.